ಕೂ ಕ್ರೇಮ ಕೃಪಾ ದೇವಾಚಿ, ಸರ್ವಾಂಗಿ ಸುಂದರ ಉಠ ಸೇಂದೂರ ಕಂಠೀ ಜಳಕೆ ಮಾನ ಗಳಾ ಶೋಭೆ ಮಾನ ಮುಕ್ತ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ಓ ಶ್ರೀ ಮಂಗಲ ಮೂರ್ತಿ ದರ್ಶನ ಮತ ಮಾನೆ ಸ್ವಾಮಿ ಮತ್ರ ಮಾನೆ ಕಾಮನಾಕೃತಿ ಜಯ ದೇವ ಜಯ रत्ना रत्नाकचित गौरात गौरी कुमरा चंदनाशी केशरा, खीरे जडित मुकुट शोभतो बरा हरुम झुमतीने पुरी चरणी गागरिया जय देव जय देव जय मंगलमूर्ती ओ श्री मंगलमूर्ती दर्शन मात्र माने स्वामी मात्र माने कामना कृती जय देव जय लंबो वक्र सुंदर ती दास रामाचा वटपावे सजना సంకష్టి సంకష్టీ పావార్వాణి రక్షావే సురవర వందయ దేవ జయ దేవ యుగ్ అంగి రుక్మాశివేశ పుండ్లికా ప్రబ్రహ్మా చరణి వాహ భీమా జా జయేవ జయ దేవ జయ పండురంగా పండుంగా రుక్మి వల్లభరా వల్ల వా ತುಳಸಿ ಮಾಳಾ ಗಳಾ ಕಂಠೀ ಕಾಸ ಪೀತಾಬರ ಕಸ್ತೂರೇವ ಸುರವರೇ ಭೇಟಿ ಗರುಡ ಹುಮಂತ ಪುಡೇ ಉಬೇ ಜಯ ದೇವ ಜಯ ದೇವ ಜಯ ಪಾಂಡಿ ಪಾಂಡಾ ರೂಕ್ಮಿಣಿ ವಲ್ಲವ ರೀ ವಲ್ಲವಾಭ ಪಾವೇ ಜುಲಾ ಜಯ ದೇವ ಜಯ आषाढी कारती की भक्त जनयती हो साधू जनयेती चंद्रभागे मंदे स्नानन जय करती दर्शन हेळा मात्रे तया होय मुक्ती केशवाशी नाम, दे। माधे नाम दे। जे देव माधेवाशिनाम देव भावे वाळीती जय देव जय देव जय पांडुरंगा हरि पांडुरंगा रुक्मिणी वल्लभ राईच्या वल्लभ पावे जुलगा जय देव जय आरती ज्ञान राजा मा कैवल्लते जाशवती संत ಮನು ವೇದ ಮಾಜಾ ಆರತಿ ಜ್ಞಾನ ರಾಜ್ ಜೀತೋಣ ಅತಾರ ಪಾಂಗ ನಾವೇಲೆ ಜ್ಞಾನ ಅರತಿ ಜ್ಞಾನ ರಾಜ ಕೈವಲ್ ಶೇಟಿ ಸಾಧು ಸಂತ ಮನು ವೇದಿಲ ಮಾಜಾ ಆರತಿ ಜ್ಞಾನ ರಾಜ ಪ್ರಗಟ ಗುಜಬೋಲೆ ವಿಶ್ವಬ್ರಹ್ಮಿ ಠೇಲೆ ರಾಮ ಜನಾರ್ದಣಿ ಮಸ್ತಕ ಠೇವಲೆ ಆರತಿ ಜ್ಞಾನ ರಾಜ ಮಹಾ ಕೈವಲ್ಜಾ ಶೇಟಿ ಸಾಧು ಸಂತ ಮನು ವೇದಿಲಾ ಮಾಜಾ ಆರತಿ ಜ್ಞಾನ ರಾಜ ಆರತಿ ತುಕಾರಾ ಸ್ವಾಮಿ ಸದ್ಗುರುದ ಸಚಿದನಂದೂರ್ತಿ ಪಾಯ ದಾಖವಯಾ ಮಾ ಆರತಿ ತುಕಾರಾಮ ರಾಘವ್ಯ ಸಾಗರ ಪಾಶಾನ ತಾರಿಲೆ ತೈ ಶತೋ ಆ ಭಂಗ ರಕ್ಷಿಲೆ ಆರತಿ ತುಕಾರಾಮ ಸ್ವಾಮಿ ಸದ್ಗುರು ದಾಮ ಸಚಿದಾನಂದ ಮೂರ್ತಿ ಪಾಯ ದಾಖವ್ಯ ಮರತಿ ತುಕಾರಾಮೇ ಸೀ ಬ್ರಹ್ಮ ತುಕಾಸಿಯ ಮನೂ ನಿ ರಾಮೇಶ್ವರಿ ಚರಣಿ ಮಸ್ತಕ ಠೈಲೇ ಆರತಿ ತುಕಾರಾಮ સ્વામી સદગુરુધામ પ્રેમીનંદ પૂજન ભાવે ઠોબા રુખમાય વિઠલ રુકમાય ઠોબા રુખમાય વિઠલ રુકમાયુ પાટા